ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ preposition ಬಗ್ಗೆ ಪಾಠ ಮಾಡ್ತಾ ಇದ್ದೀನಿ. ಇಲ್ಲಿ ಟಿ ಇ ಟಿ ಎಕ್ಸಾಮ್ಗೆ ಪ್ರ ಪ್ರತಿಯೊಂದು ಪೇಪರಲ್ಲೂ ಕೂಡ ಈ ಒಂದು ಒಂದು ಮಾರ್ಕ್ಸ್ ಕ್ವಶನ್ ಬಂದೇ ಬಂದಿರುತ್ತೆ. ನಿಮಗೆ ಒಂದು ಮಾರ್ಕ್ಸ್ ಅಂತ ಅನಿಸ್ಬೋದು, ಆದರೆ ಒಂದು ಮಾರ್ಕ್ಸ್ ಕೂಡ ನಿಮಗೆ ಕೌಂಟ್ ಆಗುತ್ತೆ, ಅದು ಕೂಡ ನಿಮಗೆ ಕಾಂಪಿಟೇ ಕಾಂಪಿಟೇಷನಲ್ಲಿ ಹೆಲ್ಪ್ ಆಗುತ್ತೆ. ಇಲ್ಲಿ ಈ preposition ಅನ್ನುವಂಥದ್ದು ಕೇವಲ ಟಿ ಇ ಟಿ ಎಕ್ಸಾಮಲ್ಲಿ ಮಾತ್ರ ಅಲ್ಲ, ಬೇರೆ ಯಾವ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಹೋಗಲಿ ಅಲ್ಲಿ ನಿಮಗೆ ಒಂದು ಕ್ವಶನ್ ಅಂತ ಇದ್ದೇ ಇರುತ್ತೆ. ಇವತ್ತಿನ ಅವಧಿಯಲ್ಲಿ ನಿಮಗೆ ನಾನು ಅಟ್, ಆನ್ ಮತ್ತು ಇನ್ ಈ ಮೂರು ಅಕ್ಷ ಮೂರು ಶಬ್ದಗಳನ್ನು ಎಲ್ಲೆಲ್ಲಿ ಬಳಸೋದು ಅನ್ನೋದನ್ನು ಒಂದು ಟ್ರಿಕ್ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. ಈ ಟ್ರಿಕ್ಕನ್ನು ನೀವು ನೋಡಿಟ್ಕೊಂಡ್ರೆ, ಅರ್ಥ ಮಾಡಿಟ್ಕೊಂಡ್ರೆ ಯಾವುದೇ ಈ ಮೂರು ಪ್ರಿಪೊಸಿಷನ್ಗಳನ್ನು ಯಾವುದೇ ಪರೀಕ್ಷೆಯಲ್ಲಿ ಕೇಳಿದ್ರು ಕೂಡ ಪಟ್ಟಂತ ನೀವು ಅದಕ್ಕೆ ಆನ್ಸರನ್ನು ಬರಿಬೋದು. ಈ ಟ್ರಿಕ್ ತುಂಬ ಸುಲಭವಾಗಿರುವಂಥದ್ದು, ನೆನ್ಪಿಟ್ಕೊಳ್ಳಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಹಾಗಾಗಿ ಕ್ಲಾಸನ್ನು ನೋಡ್ಕೊಳ್ಳುವ. ಇಲ್ಲಿ ಮೊದಲನೇದು ಎಟ್. ಈ ಎಟ್ಟನ್ನು ಯಾವಾಗ ಬಳಸ್ತೀವಪ್ಪ ಅಂತ ಹೇಳಿದ್ರೆ ಟೈಮ್, ನೈಟ್ ಅಥವಾ ಲೊಕೇಶನ್ ಈ ರೀತಿಯ ಶ ಇಂಥ ಶಬ್ದಗಳು ಬಂದಾವಾಗ ಎಟ್ ಅನ್ನುವಂತಹ ಪ್ರಿಪೊಸಿಷನನ್ನು ನಾವು ಬಳಸ್ತೀವಿ. ಆಮೇಲೆ ಆನ್ ಅನ್ನುವಂಥದ್ದನ್ನು ಯಾವಾಗ ಬಳಸ್ತೀವಪ್ಪ ಕೇಳಿದ್ರೆ ಡೇಸ್ ಮತ್ತು ಡೇಟನ್ನು ಹಾಕುವಾಗ ಅದರ ಹಿಂದ್ಗಡೆಗೆ ಈ ಆನ್ ಅನ್ನುವಂಥ preposition ಬರುತ್ತೆ. ಆಮೇಲೆ ಕೊನೆಯದಾಗಿ ಇನ್ ಅನ್ನುವಂಥದ್ದು ಇಲ್ಲಿ ಒಂದು season, month, year, morning, afternoon ಮತ್ತು ಈವ್ನಿಂಗ್ ಇಂತಹ ಶಬ್ದಗಳು ಬಂದಾವಾಗ ಅದರ ಹಿಂದೆ ಇನ್ ಅನ್ನುವಂಥ preposition ಬರುತ್ತೆ. ಹಾಗಿದ್ರೆ ಎಕ್ಸಾಂಪಲ್ಗಳನ್ನು ನೋಡ್ತಾ ಹೋಗುವ. ಇಲ್ಲಿ ಮೊದಲನೇದು ಡ್ಯಾಶ್ ಮಂಡೇ. ಇಲ್ಲಿ ಡೇ ಆಗಿರೋದ್ರಿಂದ ಇದು ಆಬ್ವಿಯಸ್ಲಿ ಏನಾಗುತ್ತೆ, ಆನ್ ಅನ್ನುವಂತಹ ಉತ್ತರ ಸರಿಯಾಗುತ್ತೆ. ಆನ್ ಇದು ಡೇ ಆಗಿರೋದ್ರಿಂದ ನೋಡಿ ಇಲ್ಲಿ ಇಲ್ಲಿ ಡೇಗೆ ಯಾವುದನ್ನು ಬಳಸಿದ್ದೀವಿ ನಾವು, ಅದು ನೋಡಿ ಡೇ ಅಂತ ಇದೆ, ಅಲ್ಲಿ ಆನ್ ಅನ್ನುವಂತಹ ಉತ್ತರ ಸರಿಯಾಗುತ್ತೆ. ಆಮೇಲೆ ಎರಡನೇದಾಗಿ ಡ್ಯಾಶ್ ಸಮ್ಮರ್, ಇದು ಸೀಸನ್ಗೆ ಸಂಬಂಧಪಟ್ಟಂಥದ್ದು. ಇದು ಸೀಸನ್ ಆಗಿರೋದ್ರಿಂದ ನಾವು ಸೀಸನ್ಗೆ ಯಾವುದನ್ನು ಬಳಸ್ತೀವಿ, ಇನ್ ಅನ್ನುವಂಥ ಪ್ರಿಪೊಸಿಷನನ್ನು ಬಳಸ್ತೀವಿ. ಇನ್ ಅನ್ನುವಂಥ ಪ್ರಿಪೊಸಿಷನನ್ನು ನಾವು ಸೀಸನ್ ಟೈಮಲ್ಲಿ ಬಳಸ್ತೀವಿ. ಇಲ್ಲಿ ನೋಡಿ ಬೇಕಿದ್ರೆ ಇಲ್ಲಿ ಸೀಸನ್ ಬಂದಿರೋದ್ರಿಂದ ಇನ್ ಅನ್ನುವಂಥ ಪ್ರಿಪೊಸಿಷನನ್ನು ಬರಿಬೇಕು. ಆಮೇಲೆ ಮೂರನೇದಾಗಿ dash four o'clock, dash four o'clock. ಇಲ್ಲಿ ಟೈಮ್, ಈ ಫೋರ್ ಓ ಕ್ಲಾಕ್ ಅನ್ನುವಂಥದ್ದನ್ನು ಟೈಮನ್ನು ಮೆನ್ಷನ್ ಮಾಡಿರೋದ್ರಿಂದ ಇಲ್ಲಿ ಟೈಮಿಗೆ ಸಂಬಂಧಪಟ್ಟಂತೆ ನಾವು ಏನನ್ನು ಬರಿಬೇಕು, ಎಟ್ ಅನ್ನುವಂಥ ಪ್ರಿಪೊಸಿಷನನ್ನು ಬರಿಬೇಕು, ಸರಿನಾ? ಆಮೇಲೆ ನಾಲ್ಕನೇದು ಡ್ಯಾಶ್ ಸೆಪ್ಟೆಂಬರ್ ಅಂತ ಇದೆ. ಈ ಸೆಪ್ಟೆಂಬರ್ ಅನ್ನುವಂಥದ್ದು ಮಂತನ್ನು ಸೂಚಿಸುತ್ತೆ, ತಿಂಗಳನ್ನು ಸೂಚಿಸುತ್ತೆ. ಇಲ್ಲಿ ನಾವು ಮಂತಿಗೆ ಏನನ್ನು ಬಳಸ್ತೀವಪ್ಪ ಅಂತ ಕೇಳಿದ್ರೆ ಇನ್ ಅನ್ನುವಂಥ ಪ್ರಿಪೊಸಿಷನನ್ನು ಬಳಸ್ತೀವಿ. ಹಾಗಾಗಿ ಇಲ್ಲಿ ಸೆಪ್ಟ್ ಇನ್ ಸೆಪ್ಟೆಂಬರ್, ಇನ್ ಸೆಪ್ಟೆಂಬರ್ ಅಂತ ಆನ್ಸರ್ ಆಗುತ್ತೆ. ಓಕೆನಾ? ಸರಿ. ಆಮೇಲೆ ಮುಂದೆಂದು ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ dash the second dash the second of June. ಇಲ್ಲಿ ಆ ಒಂದು ಸೆಕೆಂಡ್ ಆಫ್ ಜೂನ್ ಅನ್ನುವಂಥನ ಎರಡನೇ ತಾರೀಕು ಜೂನ್ ಅಂತ ಪರ್ಟಿಕ್ಯುಲರ್ ಮಂತ್ ಮತ್ತು ಪರ್ಟಿಕ್ಯುಲರ್ ಡೇ ಅನ್ನು ಕೊಟ್ಟಿರೋದ್ರಿಂದ, ಇಲ್ಲಿ ಪರ್ಟಿಕ್ಯುಲರ್ ಡೇ ಅಂತ ಕೊಟ್ಟಿರೋದ್ರಿಂದ ನಾವು ಯಾವ preposition ಯೂಸ್ ಮಾಡ್ತೀವಿ, ಆನ್ ಅನ್ನುವಂಥ, ಅದು ಡೇ ಅನ್ನು ಸೂಚಿಸೋದ್ರಿಂದ ಆನ್ ಅನ್ನುವಂಥ ಪ್ರಿಪೊಸಿಷನನ್ನು ಇಲ್ಲಿ ಬಳಸಬೇಕಾಗುತ್ತೆ. On the second of June, on the second of June ಆಗುತ್ತೆ ಫಿಫ್ತ್ ಆನ್ಸರಲ್ಲಿ on the second of June. ಆಮೇಲೆ ಆರನೇ ಪ್ರಶ್ನೆ ಏನುಂಟು? Dash dinner time. ಇಲ್ಲಿ ಡಿನ್ನರ್ ಟೈಮ್, ಟೈಮನ್ನು ಮೆನ್ಷನ್ ಮಾಡಿರೋದ್ರಿಂದ ಟೈಮಿಗೆ ಸಂಬಂಧಪಟ್ಟಂಥ preposition ಯಾವುದಾಗುತ್ತೆ? ಆ್ಯಟ್. ಎಟ್ ಅನ್ನುವಂತಹ ಶಬ್ದವನ್ನು ಇಲ್ಲಿ ಬರಿಬೇಕು. ಆರನೇದು ಆ್ಯಟ್ ಡಿನ್ನರ್ ಟೈಮ್, ಓಕೆನಾ? ಆಮೇಲೆ ಸೆವೆಂತಲ್ಲಿ ಬಂದುಬಿಟ್ಟು dash two thousand twenty four. ಇಲ್ಲಿ ಇಯರನ್ನು ಮೆನ್ಷನ್ ಮಾಡಿದ್ದಾರೆ. ಇಯರನ್ನು ಮೆನ್ಷನ್ ಮಾಡಿದವಾಗ ನಾವೇನು ಮಾಡಬೇಕು? ಆ ಇಯರಿಗೆ ಸಂಬಂಧಪಟ್ಟಂಥ preposition ಯಾವುದಾಗುತ್ತೆ ನೋಡಿ, ಇಲ್ಲಿ ಇನ್ ಅನ್ನುವಂತಹ ಶಬ್ದವನ್ನು ಬರೀಬೇಕು, ಇಯರ್ ಆಗಿರೋದ್ರಿಂದ, ಓಕೆನಾ? ಆಮೇಲೆ ಎಂಟನೇ ಪ್ರಶ್ನೆ ಏನುಂಟು? ಮಾಮ್ಸ್ ಬರ್ತ್ಡೇ. ಇಲ್ಲಿ ತಾಯಿಯ ಅದು ಬರ್ತ್ಡೇ ಅನ್ನುವಂಥ ಆ ಒಂದು ಪರ್ಟಿಕ್ಯುಲರ್ ಡೇ ಆಗಿದೆ. ಹಾಗಾಗಿ ಈ ಪರ್ಟಿಕ್ಯುಲರ್ ಡೇ ಬಂದಾವಾಗ ನಾವೇನು ಬರಬೇಕು? ಡೇಗೆ ಸಂಬಂಧಪಟ್ಟಂತೆ ಆ ಪ್ರಿಪೊಸಿಷನನ್ನು ಬರೀಬೇಕು. ನೋಡಿ ಒಂದ್ಸಲ, ಡೇಗೆ ಯಾವುದು preposition ಇದೆ? ಆನ್. ಆನ್ ಮಾಮ್ಸ್ ಬರ್ತ್ಡೇ ಅನ್ನುವಂತಹ ವಾಕ್ಯ ಸರಿಯಾಗುತ್ತೆ, ಸರಿನಾ? ಆಮೇಲೆ ಮುಂದಿಂದಾಗಿ ಒಂಬತ್ತನೇ ಪ್ರಶ್ನೆ, the last few months. The last few months, ಇಲ್ಲಿ ಮಂತನ್ನು ಇವರು ಬರೆದಿರೋದ್ರಿಂದ ಮಂತಿಗೆ ಸಂಬಂಧಪಟ್ಟಂಥದ್ದು ಯಾವುದಾಗಿರುತ್ತೆ? ಮಂತ್, ಇಯರ್ ಈ ರೀತಿ. ಇಲ್ಲಿ ಇನ್ ಅನ್ನುವಂಥ preposition ಸರಿಯಾಗುತ್ತೆ. ಇನ್ ಅನ್ನುವಂಥದ್ದನ್ನು ಬರಿಬೇಕು, ಸರಿನಾ? ಆಮೇಲೆ ಮುಂದಿಂದು ಟೆಂತ್, ಇಲ್ಲಿ ಬ್ರೇಕ್ ಟೈಮ್. ಇಲ್ಲಿ ಟೈಮ್ ಅಂತ ಮೆನ್ಷನ್ ಮಾಡಿರೋದ್ರಿಂದ ಟೈಮಿಗೆ ಸಂಬಂಧಪಟ್ಟಂಥ preposition ಯಾವುದಾಗಿದೆ? ಅಟ್. ಎಟ್ ಅನ್ನುವಂತಹ ಪ್ರಿಪೊಸಿಷನನ್ನು ಇಲ್ಲಿ ಬರಿಬೇಕು. ಆಮೇಲೆ ಹನ್ನೊಂದನೇ ಪ್ರಶ್ನೆ, ಡ್ಯಾಶ್ ಸನ್ನಿ ಡೇ. ಇದು ಡೇ ಅಂತ ಅಲ್ಲಿ ಮೆನ್ಷನ್ ಮಾಡಿರೋದ್ರಿಂದ ಆನ್ ಸನ್ನಿ ಡೇ, ಓಕೆನಾ? ಆಮೇಲೆ ಹನ್ನೆರಡನೇ ಪ್ರಶ್ನೆ, ಡ್ಯಾಶ್ ಈವ್ನಿಂಗ್. ಇಲ್ಲಿ ಈವ್ನಿಂಗ್ ಅನ್ನುವಂಥ ಇರೋದ್ರಿಂದ ಇದು ಒಂದು ಈವ್ನಿಂಗ್ ಇವ್ ಈವ್ನಿಂಗ್ ಆ ಆ ಶಬ್ದನ ಬಳಸೋದ್ರಿಂದ ಇಲ್ಲಿ ಇನ್ ಅಂತ ಪ್ರಿಪೊಸಿಷನನ್ನು ಬಳಸ್ತೀವಿ, ಇನ್ ಈವ್ನಿಂಗ್, ಓಕೆನಾ? ಆಮೇಲೆ ಹದಿಮೂರನೇ ಪ್ರಶ್ನೆ, ಡ್ಯಾಶ್ ನೈಟ್. ಇಲ್ಲಿ ನೈಟ್ ಅಂತ ಬಂದಿರೋದ್ರಿಂದ ನೈಟಿಗೆ ಸಂಬಂಧಪಟ್ಟ ಯಾವ preposition ಆಗಿರುತ್ತೆ ಇಲ್ಲಿ? ಅಟ್, ಅಟ್ ನೈಟ್. ಆಮೇಲೆ fourteen question, on New Year's Day. On New Year's Day ಅಂದರೆ ಪರ್ಟಿಕ್ಯುಲರ್ ಡೇ ಆಗಿದೆ ಅದು. ಹಾಂ, ಪರ್ಟಿಕ್ಯುಲರ್ ಡೇ ಆಗಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಥದ್ದು ಯಾವುದಾಗಿದೆ? On. On New Year's Day. ಇಲ್ಲಿ ಆನ್ ಅಂತ ಆನ್ಸರನ್ನು ಕೂಡ ಬರೆದಿದ್ದೀನಿ, ಬೈ ಮಿಸ್ಟೇಕ್ ಆಗಿದೆ, ಅದು ಆನ್ ನ್ಯೂ ಇಯರ್ಸ್ ಡೇ ಅದು, ಓಕೆನಾ? ಸರಿ. ಆಮೇಲೆ ಫಿಫ್ಟೀನ್ ಕ್ವಶನ್ ಏನಾಗಿದೆ? ಡ್ಯಾಶ್ the station. ಇದು ಒಂದು ಲೊಕೇಶನನ್ನು, ಸ್ಟೇಷನ್ ಇದು ಲೊಕೇಶನನ್ನು ತೋರಿಸೋದ್ರಿಂದ ಲೊಕೇಶನ್ಗೆ ಸಂಬಂಧಪಟ್ಟಂಥದ್ದು ಇಲ್ಲಿ ಇನ್ ಅನ್ನುವಂಥ season, month, year, sorry sorry ಇಲ್ಲಿ ಲೊಕೇಶನ್ ಅಂದರೆ ಅಟ್ ಅಂತ ಬರುತ್ತೆ. ಟೈಮ್, ನೈಟ್ ಮತ್ತು ಲೊಕೇಶನ್ ಇವಕ್ಕೆ ಅಟ್ ಅನ್ನುವಂಥ ಪ್ರಿಪೊಸಿಷನನ್ನು ನಾವು ಬರಿಬೇಕಾಗುತ್ತೆ. ನೋಡಿ, ಇಲ್ಲಿ ಲೊಕೇಶನ್ಗೆ ಸಂಬಂಧಪಟ್ಟಂತೆ ಅಟ್ ಅನ್ನುವಂಥ ಪ್ರಿಪೊಸಿಷನನ್ನು ಇಲ್ಲಿ ಬರಿಬೇಕಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, the dash the present. ಇಲ್ಲಿ ಪ್ರೆಸೆಂಟ್ ಅನ್ನುವಂಥದ್ದು ವರ್ತಮಾನ ಕಾಲ ಅಲ್ವಾ? ಇದೊಂದು ಟೈಮನ್ನು ಸೂಚಿಸುತ್ತೆ. ಇದೊಂದು ಟೈಮನ್ನು ಸೂಚಿಸೋದ್ರಿಂದ ಟೈಮಿಗೆ ಸಂಬಂಧಪಟ್ಟಂತಹ ಎಟ್ ಅನ್ನುವಂಥ preposition ಇಲ್ಲಿ ಸರಿಯಾದಂಥ ಆನ್ಸರ್ ಆಗುತ್ತೆ. ಓಕೆನಾ? ಸರಿ, ನೋಡಿ, ಇವಿಷ್ಟು ಇಲ್ಲಿ ಕೊಟ್ಟಿರುವಂಥ ಈ ಒಂದು ಇಷ್ಟನ್ನು ನೆನ್ಪಿಟ್ಕೊಂಡ್ರೆ ನೀವು ಇಲ್ಲಿ ಎಟ್, ಆನ್, ಇನ್ ಮತ್ತು ಈ ಮೂರುಗಳನ್ನು ಈ ಒಂದು ಟೈಮಿಂಗ್, ಟೈಮ್, ನೈಟ್ ಮತ್ತು ಲೊಕೇಶನ್ ಸಂಬಂಧಪಟ್ಟಂತೆ ಇದ್ದರೆ ಅದನ್ನು ಎಟ್ ಅಂತ, ಡೇಸ್ ಮತ್ತು ಡೇಟಿಗೆ ಸಂಬಂಧಪಟ್ಟ ಪರ್ಟಿಕ್ಯುಲರ್ ಆ ಡೇಟನ್ನು ಮೆನ್ಷನ್ ಮಾಡಿದರೆ ಅದು ಆನ್ ಅನ್ನುವಂಥ preposition ಹಾಕಬೇಕಾಗುತ್ತೆ. ಸೀಸನ್, ಮಂತ್, ಇಯರ್ ಅಥವಾ ಮಾರ್ನಿಂಗ್, ಆಫ್ಟರ್ನೂನ್, ಈವ್ನಿಂಗ್ ಈ ರೀತಿ ಮೆನ್ಷನ್ ಮಾಡಿದರೆ ಅದರ ಹಿಂದೆ ಇನ್ ಅಂತ ಪ್ರಿಪೊಸಿಷನನ್ನು ಹಾಕಬೇಕು. ಇವಿಷ್ಟನ್ನು ನೀವು ನೆನ್ಪಿಟ್ಕೊಂಡ್ರೆ ಈ ಒಂದು preposition ಹಾಕೋದನ್ನು ತುಂಬ ಸುಲಭವಾಗುತ್ತೆ. ಆಮೇಲೆ ಮುಂದಿನ ಅವಧಿಯಲ್ಲಿ ನಿಮಗೆ ಇಂಥ ಒಂದು preposition ಬಗ್ಗೆ ಪಾಠ ಮಾಡಬೇಕು ಅಂತ ಹೇಳಿದರೆ ಖಂಡಿತ ಮಾಡ್ತೀನಿ. ಇಲ್ಲಿ ನೋಡಿ, ಕೆಲವೊಂದು ಪ್ರಿಪೊಸಿಷನ್ಗಳು ಉಂಟು ಇಲ್ಲಿ. ಆನ್ ಅಂದರೆ ಮೇಲೆ, ಅಂಡರ್ ಅಂದರೆ ಕೆಳಗೆ, ಇನ್ ಅಂದರೆ ಒಳಗೆ, ನಿಯರ್ ಅಂದರೆ ಹತ್ತಿರ, ಬಿಹೈಂಡ್ ಅಂದರೆ ಹಿಂದಕ್ಕೆ, ಬಿಟ್ವೀನ್ ಅಂದರೆ ಇಬ್ಬರ ಮಧ್ಯೆ, ಅಮಾಂಗ್ ಅಂದರೆ ಹಲವರ ನಡುವೆ. ಈ ರೀತಿ ಶಬ್ದ ಇವು ಕೂಡ ಕೂಡ ಪ್ರಿಪೊಸಿಷನ್ಗಳಾಗಿವೆ. ಇವುಗಳನ್ನು ಕೂಡ ಯಾವ್ಯಾವ ಸಂದರ್ಭದಲ್ಲಿ ಏನು ಬಳಸಬೇಕು ಅನ್ನುವಂಥದ್ದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಅಗತ್ಯ ಇರುವವರು ಕಾಮೆಂಟ್ ಸೆಕ್ಷನಲ್ಲಿ ನನಗೆ ಕಾಮೆಂಟನ್ನು ಮಾಡಿ, ಇದನ್ನು ಕ್ಲಾಸ್ ಬೇಕು ಅಂತ ಹೇಳಿದರೆ ಖಂಡಿತ ನಾನು ಈ ಒಂದು ಕ್ಲಾಸನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಷ್ಟ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಒಂದು ಮಾಹಿತಿ ಬೇಕು ಅಂತಲೇ ಸ್ಕ್ರೀನ್ಶಾಟಲ್ಲಿ ತೆಗೆದಿಟ್ಕೊಳ್ಳಿ, ತುಂಬ ಉಪಯೋಗ ಆಗುತ್ತೆ ಇದು. ಇಂತಹ ಪ್ರಶ್ನೆಗಳು ಬಂದಿರ್ತವೆ. ಈ ಟ್ರಿಕ್ಕನ್ನು ನೀವು ನೆನ್ಪಿಟ್ಕೊಂಡ್ರೆ ಖಂಡಿತವಾಗಿಯೂ ಈ ಒಂದು ಮಾರ್ಕ್ಸನ್ನು ನೀವು ತಗೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನೋಡಿ, ಆನ್ಸರನ್ನು ಒಮ್ಮೆ ಬರ್ಕೊಂಡು ತೋರಿಸ್ ತೋರಿಸ್ತಾ ಇದ್ದೀನಿ. On Monday in summer at four o'clock in September, on the second of June, at dinner time in two thousand twenty four, on mom's birthday, in the last few months, at break time, on sunny day, in evening, at night, on New Year's Day, at the seas at the station, at the present. So ಇವಿಷ್ಟು ಈ ರೀತಿಯ ಆನ್ಸರ್ಗಳನ್ನು ನೀವು ಬರೀಬೇಕಾಗುತ್ತೆ. ಓಕೆನಾ?